ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜೊತೆ ಇದ್ದೀನಿ ಮಹೇಂದ್ರ ಎಚ್ ಆರ್. ಏನಿವತ್ತು ವಿಶೇಷ ಅಂತ ಅಂದ್ಕೊಂಡ್ರೆ ಒಂದು ಕತೆ ಹೇಳ್ತೀನಿ. ಹ್ಮ್, ಆ ಕತೆಗೆ ನೀವು ಯಾವ ಥರ ಕ್ಲೈಮ್ಯಾಕ್ಸ್ ಕೊಡ್ತೀರಾ ಅಂತ ನೋಡೋಣ. ಇದು ಒಂಥರ ಟಾಸ್ಕ್ ಅಂತಲೇ ಅಂದ್ಕೊಳ್ಳಿ. ಈ ವಿಡಿಯೋ ವೈರಲ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವು ವೈರಲ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಏನಪ್ಪ ವಿಶೇಷ ಅಂತಂದರೆ, ನಾವು ಇಷ್ಟಪಡೋರ್ಕಿಂತ ನಮ್ಮನ್ನು ಯಾರು ಇಷ್ಟಪಡ್ತಾರೆ ಅವರನ್ನು ಜೊತೆ ಇದ್ದರೆ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವ, ಹಾಗೆ ಒಂದು ಹೀರೋ ತಾನು ಇಷ್ಟಪಟ್ಟಂಥ ಹುಡುಗಿ ಜೊತೆ ಚೆನ್ನಾಗಿ ಇರ್ತಾನೆ. ಆದರೆ ಯಾವುದೋ ಒಂದು ಕಾರಣಾಂತರಗಳಿಂದ ಅವಳು ಇಷ್ಟ ಇಲ್ಲ ಅಂತ ದೂರ ಆಗ್ತಾಳೆ. ಈ ಲವ್ವು ಗಿವ್ವು ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಹೇಳ್ಕೊಂಡು ಆರಾಮಾಗಿದ್ದಂತಹ ಮತ್ತೆ ಆ ಹೀರೋನ ಲೈಫಲ್ಲಿ ಆ ಹೀರೋನ ಇಷ್ಟಪಡ್ಕೊಂಡು ಮತ್ತೊಂದು ಹೀರೋಯಿನ್ ಬರ್ತಾಳೆ. ತುಂಬ ಇಷ್ಟ ಅಂತ ಹೇಳಿ ಕೆಲವು ದಿನಗಳ ನಂತರ ಮತ್ತೆ ಒಂದು ವಾರದ ನಂತರ ಅವಳು ಇಷ್ಟ ಇಲ್ಲ ಅಂತ ದೂರ ಆಗ್ತಾಳೆ. ಸೊ ಈಗ ಇವನು ಇಷ್ಟಪಡೋರನ್ನ ಸಿಗ್ತಾರ, ಇಲ್ಲ ಅಂತಂದರೆ ಇವನನ್ನ ಇಷ್ಟಪಡೋಳು ಸಿಗ್ತಾರಲ್ಲ, ಇಲ್ಲ ಅಂತಂದರೆ ಇವನು ಬೇರೆ ರೀತಿ ಏನಾದರೂ ನಿರ್ಧಾರ ಮಾಡಬೇಕಾ? ಈಗ ಹೀರೋ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಏನು ಮಾಡಬೇಕು, ಯಾವ ಥರ ಇರಿದ್ರೆ ಚಂದ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ, ಧನ್ಯವಾದಗಳು.